ನನ್ನ ಹೆಸರು ಶಶಿಧರ್ ಅಂತ, ಇವರು ಮಧುರ ಅಂತ ನನ್ನ ವೈಫು, ಶಮಂತ್ ಅಂತ ನನ್ನ ಮಗ. ನಾವು ಈ ಮನೆ ತಗೊಂಡಾಗ ನಮಗೆ ಸ್ವಲ್ಪ ಮನೆ ಚೆನ್ನಾಗೂ ಇರಬೇಕು, ನೋಡೋದಕ್ಕೆ ಚೆನ್ನಾಗೂ ಇರಬೇಕು, ಹಾಗೂ ಯೂಸ್ಫುಲ್ನೆಸ್ ಇರಬೇಕು. ನಾವು ಏನೇ ಮಾಡಿದ್ರೂ ಅದು ಯುಟಿಲಿಟಿ is important. ಬರೇ ನಮಗೆ ಬ್ಯೂಟಿಫಿಕೇಷನ್ ಎಷ್ಟು ಇಂಪಾರ್ಟೆಂಟೋ ಅದೇ ಥರನೇ ಅದರ ಯುಟಿಲಿಟಿನೂ ನಮಗೆ ಎಲ್ಲ ನಾವು ಏನು ಇಂಟೀರಿಯರ್ ಮಾಡಿಸ್ತೀವೋ ಅದ್ರ ಯೂಸ್ ಆಗಬೇಕು ಅಂತ ಯೋಚನೆ ಮಾಡಿ ನಾವು ತುಂಬ ವೀಡಿಯೋಗಳನ್ನು ನೋಡಿದ್ವಿ. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಬೇರೆ ಬೇರೆ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ನೋಡಿದ್ವಿ. ನಮಗೆ bhagya tv ಕೆಲವು ವೀಡಿಯೋಗಳನ್ನು ನೋಡಿದಾಗ ಸ್ವಲ್ಪ ಇಂಪ್ರೆಸ್ ಆದ್ವಿ. ಇನ್ಫ್ಯಾಕ್ಟು ಅದರಲ್ಲೂ ಪರ್ಟಿಕ್ಯುಲರ್ಲಿ ಅವ್ರು ಮಾಡೋದು RAV interior ಅವ್ರದ್ದು. ನಿಮ್ಮ ಚಾನಲ್ಲು ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಒಂಥರ ವಿವಿಧತೆಯಲ್ಲಿ ವೈವಿಧ್ಯತೆ ಅಂತ ಹೇಳಿ ಆ ಥರ ಆ್ಯಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮನೆಗಳ ವೀಡಿಯೋಗಳನ್ನ ಮಾಡ್ತೀರಾ. ಸೊ ಅದರಿಂದ ನಮಗೂ ಸ್ವಲ್ಪ ತುಂಬ ಐಡಿಯಾಗಳು ಸಿಗುತ್ತೆ. ಬೇಸಿಕಲಿ ನಾವು ಬೇರೆ ಬೇರೆ ಇಂಟೀರಿಯರ್ಸ್ ಅವ್ರದ್ದು ಸಹ ನೋಡಿದ್ದೀವಿ. RAV interior designs ನಮಗೆ ಇಷ್ಟ ಆಯಿತು. ನಾವು ಅವ್ರ ಆಫೀಸಿಗೆ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿ ಇಮಿಡಿಯೇಟಾಗಿ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಅದೇನೋ ಗೊತ್ತಾಗಲಿಲ್ಲ, ಡಿಸೈನ್ ಅವರು ಕೊಟ್ಟರು, ಆಮೇಲೆ ಒಂದು ಎಸ್ಟಿಮೇಷನ್ ಕೊಟ್ಟರು. ಅದೆಲ್ಲ ನಮ್ಮ ಬಜೆಟ್ ಒಳಗೆ ಇತ್ತು ಅಂತ ಅನ್ನಿಸ್ತು ನಮಗೆ. Then they took actually almost 15 days to complete the designing. ಅದರಲ್ಲಿ ನಮ್ಮ ಇನ್ಪುಟ್ಟನ್ನು ತೊಗೊಂಡ್ರು, ಅವ್ರದ್ದು ಇನ್ಪುಟ್ಟು ಸಹ ಇತ್ತು. ಮತ್ತು ನಾವು ಸ್ಟಾರ್ಟ್ ಮಾಡಿದ್ವಿ. It took actually almost 70 to 80 days to complete the entire project basically. ಅದರಲ್ಲಿ ನಮಗೇನು ಇಷ್ಟ ಆಯಿತು ಅಂತಂದರೆ, ಸ್ವಲ್ಪ ಚಾಲೆಂಜಸ್ಸು ಇತ್ತು, ಡಿಸೈನ್ಸು ಸ್ವಲ್ಪ ಮಧ್ಯ ಮಧ್ಯೆ ಚೇಂಜಸ್ಸು, ಸ್ಮಾಲ್ ಸ್ಮಾಲ್ ಚೇಂಜಸ್ಸು ನಾವು ಹೇಳ್ತಾ ಇದ್ವಿ.
ಅದನ್ನೆಲ್ಲ ಅವರ ಪಾಪ ತುಂಬ ಇನ್ಕಾರ್ಪೊರೇಟ್ ಮಾಡಿ ನಮಗೆ ತುಂಬ ಫ್ಲೆಕ್ಸಿಬಿಲಿಟಿ ತೋರಿಸಿದ್ರು ಇನ್ಫ್ಯಾಕ್ಟ್ ಅದರಲ್ಲಿ. ಆಮೇಲೆ entire work, in fact work schedule ಏನಿತ್ತು ಅದು ಶೆಡ್ಯೂಲ್ ಪ್ರಕಾರನೇ ಮಾಡಿ ನಮ್ಗೆ ಮುಗಿಸ್ಕೊಟ್ರು. ನಮ್ಮ ಗೃಹ ಪ್ರವೇಶಕ್ಕಿಂತ ಆಲ್ಮೋಸ್ಟ್ 4ರಿಂದ 5 ದಿನ ಮೊದಲು ಮುಗಿಸಿದ್ರು. ಯಾರನ್ನೇ ಕೇಳಿದ್ರು ಇಲ್ಲ ಇಲ್ಲ ನಿಮ್ಮದು ಇನ್ನೂ ಮೋಸ್ಟ್ಲಿ 10 ಡೇಸ್ 15 ಡೇಸ್ ಆಗ್ಬೋದು ಗೃಹ ಪ್ರವೇಶ ಆಗಿ ಅಂತ ಎಲ್ಲರೂ ಹೇಳ್ತಾಯಿದ್ರು. ಬಟ್ RAVನವರು ಆ ಮಿತ್ತನ್ನು, so they have done, in fact ಅದು ಸುಳ್ಳಾಯ್ತು ಅದು in fact. So they did a fantastic job. So we really appreciate RAV, and the work actually is fantastic. So you could see the video, and really, in fact, it's a fantastic work they have done. In fact, Saudamini, then Ashwini ma'am, Vinay, and then Vinod, Chetan, the entire team, actually they took it as a challenge. In fact, challenge in the sense, they're very dutiful. So that's what actually I say. So they completed, and then they made our life very easy. And whoever actually comes and visit our house, they all appreciate. That's what actually is very important at the end of the day. Even smallest things also, they have done it very neatly. Their carpenters and all those people actually have done a good job. So we really appreciate. And it is not that actually we have to say something. It is really, we have to appreciate them. So that's what it is. Good luck, RAV, and keep doing a good job. ನಾವು ಆ್ಯಕ್ಚುಲಿ ಮೂರು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಹೋಗಿದ್ದೀವಿ. ಒಂದು, ಯುಟಿಲಿಟಿ ತುಂಬ ಚೆನ್ನಾಗಿ ಬರಬೇಕು, because that is a very useful area. The second one is ದೇವ್ರ ಮನೆ, ಅದು ನಮಗೆ ತುಂಬ ಚೆನ್ನಾಗಿ ಬರಬೇಕು ಅಂತ ಇತ್ತು. ಅದನ್ನು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. That is a highlight of our house in fact. So all other things like rooms and everything, they have done it actually extremely well. ನಮಗೆ highlight of the house is foyer. ಫಾಯರಲ್ಲಿ ತುಂಬ ಚೆನ್ನಾಗಿ ಬುದ್ಧ ಇದು ಮಾಡಿದ್ದಾರೆ. ವಿಗ್ರಹನೆಲ್ಲ ಇದು ಮಾಡಿ ಅದಕ್ಕೆ ಹೈಲೈಟ್ ಮಾಡಿ ಅದಕ್ಕೆ ಮಿರರೆಲ್ಲ ಫೋಕಸ್ ಮಾಡಿ it has come out very beautifully. Plus Kalpavriksha also, but it's a very simple, but it's very beautiful. ಆ ಥರ ಚೆನ್ನಾಗಿ ಬಂದಿದೆ. ನಮ್ಗೆ ಇನ್ಫ್ಯಾಕ್ಟ್ ದೇವ್ರ ಮನೆ is become a temple for us, because ಇಲ್ಲಿ ಹತ್ತಿರ ಟೆಂಪಲ್ ಇಲ್ಲ, ಮೋಸ್ಟ್ಲಿ ನಮ್ಮ ಇದೇ ಮನೆಯೇ ಟೆಂಪಲ್ ಆಗಿಬಿಟ್ಟಿದೆ. They've done it extremely good job.
So ನನ್ನ ಹೆಸರು ಶಮಂತ್ ಅಂತ. ಸೊ ನೆಕ್ಸ್ಟ್ಲಿ ನಾವೆಲ್ಲ ಸೇರಿ RAV ಅವ್ರ ಜೊತೆ ಸೇರಿ ಈ ಮನೇನ they've designed it for us. So during this actually ನಾವು ಏನು ಪ್ಲ್ಯಾನ್ ಮಾಡಿದ್ವಿ, So it's come out even much more better and much more beautiful than what we had expected. Even if you talk about my rooms or talk about our parent rooms, we never imagined ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. So it's come out very colourful and very beautiful, and I am thankful to RAV for all of this.
So ನಾನು particularly after my project is executed well, ನಾನು actually, in fact, honestly I refer others, okay, RAV can do a good job ಅಂತ. In fact, actually there is nothing negative the whole project. So most probably we got a very good, actually what we wanted to get. Okay, so it's a nice project they have executed. I really refer actually others. In fact, many of them, in fact, I have already referred others.
Thank you, RAV.
Thank you, RAV.